ನೋಡ್ರಿ, ನಾವು ಒಂದು ಸರಳವಾದ ಪ್ರಯೋಗವನ್ನು ಮಾಡೋಣ. ಆ ಪ್ರಯೋಗ ಏನಪ್ಪಾ ಅಂದ್ರೆ ಗಾಳಿಗೆ ಒತ್ತಡವಿದೆ. ಆ ಪ್ರಯೋಗವನ್ನು ಮಾಡಲು ನಮಗೆ ಬೇಕಾಗ್ತಕ್ಕಂಥ ವಸ್ತುಗಳೇನಪ್ಪ ಅಂದ್ರೆ ಒಂದು ಬಾಟ್ಲಿ, ಒಂದು ಬೆಂಕಿಯ ಪಟ್ಟಣ, ಒಂದು ನೀಲಿ ಅಂದ್ರೆ ನಾವು ಉಜ್ವಲ ಅಂತ ಹೇಳ್ತೀವಲ್ಲ, ಹಾ ಏನ್ ಮುಂಬತ್ತಿ, ನೀರು ಬೇಕು, ಒಂದು ಪಾತ್ರೆ ಬೇಕು. ಅದ್ರ ಮೂಲಕ ನಾವೇನಪ್ಪ ಅಂದ್ರೆ ಗಾಳಿಗೆ ಒತ್ತಡವಿದೆ ಅಂತೇಳಿ ನಾವು ಒಂದು ಪ್ರಯೋಗವನ್ನ ನೋಡೋಣ ನೋಡೋಣ ನೋಡ್ರಿ, ನಾವೇನ್ ಮಾಡೋಣಪ್ಪ ಅಂದ್ರೆ ಈಗ ಒಂದು ಸ್ವಲ್ಪ ಈ ಉಜ್ವಲವನ್ನ ಹಾಕಿಕೊಳ್ಳೋಣ ತಗ್ರಿ. ಅಂದ್ರೆ ಮೇಣದ ಬತ್ತಿಯನ್ನ ನಾವು ಹಚ್ಚಿಕೊಳ್ಳೋಣ. ಮೇಣದ ಬತ್ತಿ ಹಚ್ಚಿ ಈ ಬಾಟ್ಲಿಯನ್ನ ನಾವು ಬೋರಲ್ಲಿ ಹಾಕಿದಾಗ ಅಂದ್ರೆ ಆ ನೀರನ್ನ ಏನ್ ಮಾಡ್ತಪ್ಪ ಅಂದ್ರೆ ಅದು ಮೇಲ್ಗಡೆ ಎಳೆದುಕೊಳ್ಳುತ್ತೆ. ನೋಡ್ರಿ, ನೀರು ಎಳೆದುಕೊಳ್ಳುತ್ತೆ ನೋಡ್ಬೇಕಷ್ಟೇ. ಬರ್ತಿದಾವ ನೀರು? ಬರಕತ್ತೇವ? ಹಾ, ಯಾಕೆ ನೀರು ಮೇಲೆ ಬರ್ತೈತಪ್ಪ ಅಂದ್ರೆ ಆ ಗಾಳಿಗೆ ಅಥವಾ ಅಲ್ಲಿ ಒತ್ತಡವಿದೆ ಅಂತೇಳಿ ಅರ್ಥ. ಅಂದ್ರೆ ಅಲ್ಲಿ ಗಾಳಿಯನ್ನ ಮೇಲೆ ಏನಪ್ಪ ಅಂದ್ರೆ ಅದು ಎಳೆದುಕೊಳ್ಳುವುದರಿಂದ ಆ ನೀರು ಏನ್ ಮಾಡ್ತಪ್ಪ ಅಂದ್ರೆ ಆ ಬಾಟ್ಲಿಯಲ್ಲಿ ಹೋಗುತ್ತೆ. ನೋಡ್ರಿ, ನಿಧಾನವಾಗಿ ಬರ್ತೈತಲ್ಲ, ಬರ್ತಾ ನೋಡ್ರಿ. ನೆಕ್ಸ್ಟ್ ಮತ್ತೆ ಏನಂತಂದ್ರೆ ಮುಂದೆ.